ಹಾಯ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ಬನ್ನಿ, ನಾವಿವತ್ತು ನಮ್ಮ Squbee ಜೊತೆ ವಾಕ್ ಮಾಡೋಕ್ಕೆ ಹೋಗೋಣ. ಜಾಯಿನ್ ಆಗ್ತಾ ಇದ್ದೀನಿ ನಮ್ಮ Squbee ಜೊತೆ. ಅವರು ಡೈಲಿ ಹೋಗ್ತಾರೆ ವಾಕು, ನಾನು ಹೋಗಿರಲಿಲ್ಲ. ಸೊ ಇವತ್ತು ಹೋಗೋಣ ಅಂತ ಹೊರಟೆ. ಲೇಟಾಗಿ ಹೊರಟಿದ್ದಾರೆ ಇವತ್ತು, ದಿನ ಬೇಗ ಹೋಗ್ತಿದ್ರು. ಇವತ್ತು ನಾನು ಬರ್ತೀನಿ ಅಂತ ಹೇಳಿದ್ದಕ್ಕೆ ಹೊರಟಿದ್ದಾರೆ ನೋಡಿ.
వచ్చ
ಇವಳು ಎಲ್ಲಿಗೆ ಬರ್ತಿದ್ದಾಳೆ ಅಂತ ನೋಡ್ತಿದ್ದಾನೆ.
ಲೂಸ್ ಬಿಡಚ್ಚು.
ಅವರಿಬ್ಬರೇ ಹೋಗ್ತಿದ್ರು ಅಷ್ಟು ದಿನ. ನೋಡಿ ನೋಡಿ ನನಗೆ ನೋಡ್ತಿದ್ದಾನೆ, ನಾನು ಬರ್ತಾಳೋ ಇಲ್ವೋ, ಎಲ್ಲಿಗೆ ಬರ್ತಿದ್ದಾಳೆ ಇವಳು, ಎಷ್ಟು ದಿನ ನಾವಿಬ್ಬರೇ ಹೋಗ್ತಿದ್ವಲ್ಲ ಅಂತ ತಿರುಗಿ ತಿರುಗಿ ನೋಡ್ಕೊಂಡು ಹೋಗ್ತಾನೆ.
ಅವೆತ್ತ వచ్చಿ. ಫಸ್ಟ್ ಟೈಮ್ ಇವಳು ಬಂದೇಳಲ್ಲ ಯಾಕೋ? ಬಿಗಿ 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 ಬಿಗಿ.
ನಾನು ಬೆಳಗ್ಗೆ ಎಲ್ಲ ತಿಂಡಿ ಎಲ್ಲ ಮಾಡಿ
ಟೈ ಟೈ ಟೈ. ಹೆಂಗೋಗದು Squbee? ಟೈ ಟೈ ಟೈ. ಇಳಿ ಇಳಿ.
ಅವನಿಗೆ ಕಾಲು ಉಗ್ರೆಲ್ಲ ಉದ್ದ ಆಗ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಟಾರ್ ರೋಡಲ್ಲಿ ವಾಕ್ ಮಾಡಿಸಿದ್ರೆ ಸ್ವಲ್ಪ ಸ ಇದಾಗುತ್ತಲ್ಲ, ಸವ್ದೋಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ರೋಡಲ್ಲಿ ವಾಕ್ ಮಾಡಿಸೋಣ ಅಂತ ಕರ್ಕೊಂಡು ಹೋಗ್ತಾರೆ. ಡೈಲಿ ವಾಕ್ ಆಗ್ತಿ ವಾಕ್ ಹೋಗ್ತಿದ್ದಾರೆ ಇಬ್ಬರು ಸೇರಿ. ಸೊ ಇವತ್ತು ನಾನು ಬಂದಿದ್ದೀನಿ ಅಂತ ಲೇಟ್ ಆಗಿದೆ ವಾಕು. ನೋಡಿ ಹೋಗ್ತಿದ್ದಾರೆ ಇಬ್ಬರು. ನೋಡಿ ಇಲ್ಲಿ ಎಷ್ಟೊಂದು ಹೋಗ್ಬಿಟ್ಟಿದೆ. ಲಾಸ್ಟಿಗೆ ಇದರಲ್ಲಿ ಕಿತ್ಕೊಂಡು ಹೋಗೋದು ಪೂಜೆಗೆ. ದಿನ ಹಾಗೆ ಮಾಡ್ತಾರೆ, ವಾಕ್ ಬರ್ತಾರೆ, ಅದರಲ್ಲೆಲ್ಲ ಹೂ ಕಿತ್ಕೊಂಡು ಬೇರೆಯವ್ರ ಮನೆ ಹೂ ಕಿತ್ಕೊಂಡ್ಬಂದು ಪೂಜೆ ಮಾಡೋದು. ಪಕ್ಕದ ಮನೆಯವ್ರ ನಾಯಿ ಇವನಿಗೆ ನೋಡಿ ಬಗಳ್ತಾ ಇದ್ದಾನೆ.
ಲೆಫ್ಟ್ ಲೆಫ್ಟ್ ತಾನೇ ಇದು ಬಗಳ್ತೈತಲ್ಲ. ಹಾಂ,
ಅಲ್ಲಿ ಹಿಂಗಿಲ್ಲ.
ಆಯ್ತಾ?
ಇವನು ಬಂದಿದ್ದಾನೆ ಅಂತ ಅವ್ರ ಮನೆ ನಾಯಿ ಬೊಗಳ್ತಾ ಇದೆ.
ನಾನು ನೋಡಿ ನೋಡಿ ಹೋಗ್ತಾನೆ.
ಎಲ್ಲಿ ಕಾಣಿಸುತ್ತೆ ಅಲ್ಲೆಲ್ಲ ಹೋಗ್ತಾ ನಿಲ್ತಾ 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 ಏನೇನು ಕಾಣಿಸುತ್ತೆ ಸ್ಟಾಪ್ ಮಾಡ್ತಾ ಸ್ಟಾಪ್ ಮಾಡ್ತಾ ಕರ್ಕೊಂಡು ಹೋಗ್ತಾ ಇದ್ದಾನೆ. ಪಾಪ ಸ್ವಲ್ಪ ಹುಷಾರು ಇರಲಿಲ್ಲ ನಮ್ಮ ಸ್ಕೂಬಿಗೆ, ಈಗ ಸ್ವಲ್ಪ ಪರವಾಗಿಲ್ಲ. ಇನ್ಫೆಕ್ಷನ್ ಆಗಿಬಿಟ್ಟಿತ್ತು, ಈಗ ರೆಡಿ ಆಗಿದ್ದಾನೆ.
ಏಯ್ ಬರ ಬರ.
ನೋಡಿ ನಮ್ಮ ಮನೆಯವ್ರು ಕೀಳ್ತಾ ಇದ್ದಾರೆ ಹೂವು ಬೇರೆಯವ್ರ ಮನೇಲಿ.
ಯಾ ರೀ, ನೀವು ಬರಲ್ಲ ಅಂತ ಬರಲ್ಲ ಅಂತ ನಿಮ್ಮನ್ನ ನೋಡಿ ನಿಂತು ಬಿಡ. ಬರ್ತಾರೆ ಬರೋ ಬರಲ್ಲ? ಅಲ್ಲಿದ್ದಾರೆ, ಬರ್ತಾರೆ ಬಾ. ಬಾರು, ಬಂದ್ರು ನೋಡಲ್ಲಿ ಬಂದ್ರದೇ. ಹಿಂತಿರುಗಿ ನೋಡಿದ್ನಾ? ಅಲ್ಲೇ ಇದೆಯಲ್ಲ, ಬರಲ್ಲ ಅಂತ ನಿಂತ್ಬಿಟ್ಟ. ಇಲ್ಲ ಎದುರು ಬರ್ತಾರೆ. ಹ್ಞೂ ಬಾ. ಹಾಂ
ನೋಡಿ ನಮ್ಮ ಮನೆಯವ್ರು ಬಂದಿಲ್ಲ ಅಂತ ಅಲ್ಲೇ ನಿಂತ್ಕೊಬಿಟ್ಟಿದ್ದೆ ನಾನು. ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ. ನೋಡಿ ಹೂ ಕಿತ್ಕೊ ಬಂದಿದ್ದಾರೆ ಅಂತೂ ಬೇರೆಯವ್ರ ಮನೆಯಿಂದ. ಕನ್ನ ಕಾಯ್ತು ಹೂವಿಗೆ ನಾವು. ಪಾಪ ಏನೂ ಅನ್ನಲ್ಲ ಅವರು, ಗೊತ್ತಿದ್ದವ್ರೆ. ತುಂಬ ಹೂ ಬಿಡುತ್ತೆ ಅವ್ರ ಮನೇಲಿ, ಅದಕ್ಕೋಸ್ಕರ ಏನೂ ಅನ್ನಲ್ಲ. ನಾನು ತಗೋ ಯಾವಾಗಲೂ ಕಿತ್ಕೊ ಬರ್ತಾರೆ ಅವ್ರ ಮನೆಯಿಂದ. ನೋಡಿ ಈಗ ಹೆಂಗೆ ಹೋಗ್ತಿದ್ದಾನೆ ಆರಾಮಾಗಿ. ನಾನು ಹಿಂದಿದ್ರು ಅಡ್ಡಿಲ್ಲ ಅವನಿಗೆ, ಅವ್ರು ಸಿಕ್ಕಿದ್ರೆ ಆಯಿತು ಹೋಗ್ತಿದ್ದಾನೆ. ಈ ಪ್ಲೇಸು ಚೆನ್ನಾಗಿದೆ ಫ್ರೆಂಡ್. ಆ ಕಡೆ ಈ ಕಡೆ ಸ್ವಲ್ಪ ಕಾಡು ಥರ ಇದೆ, ತುಂಬ ಚೆನ್ನಾಗಿದೆ, ಕೂಲಾಗಿರುತ್ತೆ ಇಲ್ಲಿ ಬಂದರೆ. ಚೆನ್ನಾಗಿದೆ. ಫುಲ್ ಕಾಡು, ಒಂದು ಸ್ವಲ್ಪ ದೂರ ಅಷ್ಟೆ. ನಮ್ಮೂರಿಗೂ ಇನ್ನೊಂದೂರಿಗೂ ಮಧ್ಯ ಡಿವೈಡ್ ಮಾಡಲಿಕ್ಕಿರೋ ಒಂದು ಕಾಡು ಇದು. ಡಿವೈಡ್ ಮಾಡುತ್ತೆ ನಮ್ಮೂರನ್ನು ಇನ್ನೊಂದು ಊರು. ಆಲಹಳ್ಳಿ ಅಂತ ಇದೆ ನೆಕ್ಸ್ಟ್ ನಮ್ಮೂರಿಂದ. ಈಗ ಹೋಗ್ತಾ ಇದೀವಲ್ಲ, ಇದು ನೆಕ್ಸ್ಟ್ ದಾಟಿದ್ರೆ ಆಲಹಳ್ಳಿ ಅಂತ. ಸೊ ಅವರಿಗೆ ನಮ್ಮೂರಿಗೆ ಸೇತುವೆ ಇದು ಕಾಡು.
ನೋಡಿ ಹೆಂಗೆ ಹೋಗ್ತಿದ್ದಾನೆ. ಸಖತ್ತಾಗಿ ಗಾಳಿ ಚೆನ್ನಾಗಿದೆ, ಗಾಳಿ ಬರ್ತಾಯಿದೆ. ಮತ್ತು ಒಂದು ಈಗ ನೇರಳೆ ಹೂವು ಮತ್ತು ಕೆಲವೊಂದು ಕಾಡು ಹಣ್ಣಿಂದೆಲ್ಲ ಹೂವು ಬಿಡ್ತಾ ಇದೆಯಾ. ಆ ಕಾಡಲ್ಲಿ ಕಾಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆಹಾ ಘಮ ಘಮ ಸ್ಮೆಲ್ ಬರ್ತಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ಕೆಲವೊಂದೆಲ್ಲ ಹೂ ಬಿಡ್ತಾ ಇದೆ, ಕೆಲವೊಂದು ಹೂ ಬಿಟ್ಟಾಗಿದೆ. ಕವಳಿಕಾಯಿ ಅಂತ ಬರ್ತಿತ್ತು, ಅದು ಬಿಟ್ಟಾಗಿದೆ. ಆ ಮರದೆಲ್ಲ ಖಾಲಿ ಆಯಿತು. ಆಮೇಲೆ
Squbee hi Squbee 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 Rabi Rabi Squbee Rabi
ನೋಡಿ, ನಾನು ನಿಂತ್ಕೊ ಅಂದ ತಕ್ಷಣ ನಿಲ್ತಾನೆ. ಈಗ ನನ್ನನ್ನು ನೋಡಿ ಮತ್ತೆ ಹೋಗ್ತಾನೆ. ಈಗ ಹೊರಟ, ಬಂದ್ಲಿ ಅವಳು ಹೋಗೋಣ ಅಂತ ಮತ್ತೆ ಹೊರಟ. ಬೇಗ ಎದ್ದಿದ್ನ, ಕೆಲಸ ಎಲ್ಲ ಆಗಿತ್ತು. ಸೊ ಅವ್ರ ಜೊತೆ ಒಂದು ವಾಕ್ ಬರೋಣ, ಹೇಗೆ ವಾಕ್ ಮಾಡ್ತಾರೆ ಇಬ್ಬರು ನೋಡೋಣ ಅಂತ ಹೇಳಿ ಇವತ್ತೊಂದು ವಾಕ್ ಅಂತ ಬಂದೆ. ಟೈಮ್ ಆಗಿತ್ತು, ನಾನು ಬರ್ತೀನಿ ಅಂದಿದ್ದಕ್ಕೆ ಸ್ವಲ್ಪ ಲೇಟಾಗಿ ಹೊರಟರು. ರಿಟರ್ನ್ ಬರ್ತಾ ಅಲ್ಲಿ ದನಕ್ಕೆಲ್ಲ ಕುಡಿಯೋಕ್ಕೆ ನೀರು ಮಾಡಿದ್ದಾರೆ ಸ್ವಲ್ಪ ನಮ್ಮೂರಲ್ಲಿ. ಬೋರ್ ನೀರು ಬಂದು ಇದ್ರಲ್ಲಿ ತುಂಬ್ಕೊಳ್ಳುತ್ತೆ. ಸೊ ಡೈಲಿ ಇದ್ರಲ್ಲಿ ನೀರು ಕುಡ್ಕೊಂಡು ಬರ್ತಾನಂತೆ, ಕುಡಿತಾ ಇದ್ದಾನೆ ಈಗ. ಅವನಿಗೆ ಸ್ವಲ್ಪ ಶೆಕೆ ಶೆಕೆ ತಡ್ಕೊಳ್ಳಲ್ಲ, ಸಿಕ್ಕಾಪಟ್ಟೆ ಶೆಕೆ ಬರುತ್ತೆ, ತುಂಬ ಕೂದಲಿರೋದಕ್ಕೋಸ್ಕರ. ನೀರಲ್ಲಿ ಆಟ ಆಡೋಕೆ ಇಷ್ಟಪಡ್ತಾನೆ. ನೋಡಿ ಹೆಂಗೆ ಮಾಡ್ತಿದ್ದಾನೆ, ಮೂತಿ ಎಲ್ಲ ಒಳಗೆ ಹಾಕ್ಬಿಟ್ಟು.
ಬಾ ಹೋಗೋಣ.
ಈಗ ಮನೆಗೆ ಹೊರಟ್ವಿ, ಮುಗೀತು. ಏನು ಅಂದರೆ ಒಂದು ಅವ್ರು ಡೈಲಿ ಎರಡು ಕಿಲೋಮೀಟ್ರ್ ಹೋಗ್ತಿದ್ರಂತೆ. ಸೊ ನಾ ಬಂದಿದ್ದಕ್ಕೋಸ್ಕರ ನಂಗೆ ಟೈಮ್ ಆಗುತ್ತೆ ಅಂತ ಒಂದು ಕಿಲೋಮೀಟ್ರ್ ಅಷ್ಟೇ ಕರ್ಕೊಬಂದ್ಬಿಟ್ಟೆ ರಿಟರ್ನು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ರಿಟರ್ನ್ ಹೋಗ್ತಾ ಇದ್ದೀವಿ. ಅದಕ್ಕೆ ಹೋಗ್ತಾ ಅಲ್ಲಿ ಸಗಣಿ ಬಿದ್ದಿತ್ತು, ಸಗಣಿ ನೋಡಿದ್ದೆ, ಈಗ ಎತ್ಕೊಂಡು ಹೋಗ್ಬೇಕು, ಗಿಡಕ್ಕೆ ಹಾಕೋಕ್ಕಾಗುತ್ತೆ ಅಂತ ಹೇಳಿ ಸಗಣಿ ಎತ್ಕೊಂಡು ಹೋಗ್ಬೇಕೀಗ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ.
ಅವ್ರ ಮನೆಯವ್ರು ಮಾತಾಡಿಸ್ತಾ ಇದ್ರು.
ತಿಂಡಿ ತಿಂಡಿನೇ ಎಂತ ರೊಟ್ಟಿ? ಆ ಏನು ರೆಡಿ ಇದೆ ದೋಸೆ.
ನನ್ನ ಫ್ರೆಂಡ್ ಮನೆ ಅಲ್ಲಿ ನಿಂತ್ಕೊಂಡು ಮಾತಾಡಿಕೊಂಡು ಹಾಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸಗಣಿ ಕಾಣಿಸ್ತಾ ಇದೆ, ಎತ್ಕೊಂಡು ಹೋಗೋಣ. ಓಕೆ ಫ್ರೆಂಡ್, ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.
ಹೂ ಹಿಡ್ಕೊಳ್ರಿ.